ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಂಗಮ ಅಂತಂದರೆ ಆತ್ಮಸ್ವರೂಪ, ಜಂಗಮ ಅಂತಂದರೆ ನಿರಂಜನ ಸ್ವರೂಪ, ಜಂಗಮ ಅಂದರೆ ಚೈತನ್ಯ ಸ್ವರೂಪ. ಜಂಗಮಕ್ಕೆ ಇಷ್ಟೊಂದು ಮಹೋನ್ನತ ಒಂದು ಅರ್ಥಗಳನ್ನು ಕೊಟ್ಟಾಗ್ಯೂ ಕೂಡ ಈ ಜಾತಿ ಜಂಗಮ ಹೇಗಾಯಿತು ಅಂತ ನಾವು ಸ್ವಲ್ಪ ನೋಡಬೇಕು. ಬಸವಣ್ಣನವರ ಕಾಲದಲ್ಲಿಯೇ ಈ ಅನೇಕ ನಿಯಮಗಳೆಲ್ಲ ಸೃಷ್ಟಿಯಾದವು. ಪಂಚಾಚಾರ, ಶಟಸ್ಥಲ ಇವನ್ನೆಲ್ಲ. ಮೊದಲು ಬರೀ ಅರವತ್ತ್ಮೂರು ಪುರಾತನರು ಶಿವನ ಭಕ್ತಿ ಮಾಡ್ತಿದ್ರು ಅಷ್ಟೇ. ಮತ್ತು ಶಿವಯೋಗಿಗಳು ಆ ಒಂದು ಧ್ಯಾನ ಮಾಡಿ ಶಿವಯೋಗ ಸಾಧನೆ ಮಾಡ್ತಿದ್ರು ಅಷ್ಟೇ, ಋಷಿ ಮುನಿಗಳು ಎಲ್ಲರೂ. ಈ ನಿಯಮಗಳು, ಈ ಒಂದು ನಿಜವಾದಂಥ ಒಂದು ಏನಂತಾರ ಒಂದು ಒರಿಜಿನಲ್ ನಡತಿ, ಒರಿಜಿನಲ್ ಒಂದು ನಿಜವಾಗಿಯೂ ನಿಜವಾದಂಥ ಒಂದು ನಡೆ, ಜೀವನದಲ್ಲಿ ಪ್ರಾಮಾಣಿಕವಾದ ನಡೆ ಇರಬೇಕು ಅಂತ ತಿಳ್ಕೊಂಡು ಶರಣರು ನುಡಿದಂತೆ ನಡೆಯದೆ ಜನ್ಮ ಕಡೆ ಅಂತಂದರು. ನುಡಿದಂತೆ ನಡೆದ್ರ ಕಡೆ, ನುಡಿದಂತೆ ನಡೆದಿಲ್ಲ ಅಂದ್ರೆ ಕಡೆ ಇಲ್ಲದು. ಅಂಥ ಒಂದು ಶರಣರು ನುಡಿದಂತೆ ನಡಲಿಕ್ಕೆ ಟ್ರೈ ಮಾಡ್ತಾರೆ. ಟ್ರೈ ಅಷ್ಟೇ ಅಲ್ಲ, ಸಕ್ಸಸ್ ಆದರು. ಅಂಥ ಶರಣರ ಒಂದು ಕಾಲದಲ್ಲಿ ಜಂಗಮ ಜಾತಿ ಹುಟ್ಟಿತು ಅಂತ ಹೇಳ್ಬೋದು. ಜಾತಿಯನ್ನು ಹೊಡೆದೋಡಿಸುವಂಥ ಭಾಳ ಒಂದು ಉತ್ಕೃಷ್ಟ ಮಟ್ಟದ ಪ್ರಯತ್ನದಲ್ಲಿದ್ದಂಥ ಶರಣರೇ ಶರಣರು ಜಾತಿ ಹೊಡೆದೋಡಿಸುವಂಥ ನಿಟ್ಟಿನಲ್ಲಿ ಎಂಥ ಒಂದು ಪ್ರಬಲ ಪ್ರಯತ್ನ ಮಾಡಿದ್ರು ಅವ್ರ ಅವರಿಂದಲೇ ಜಾತಿ ಸೃಷ್ಟಿ ಆಗ್ಬೇಕಂದ್ರೆ ಇದೊಂದು ವಿಪರ್ಯಾಸ, ಭಾಳ ಆಶ್ಚರ್ಯ. ಹ್ಯಾಂಗಾಯಿತು ಅಂತ ಕೇಳಿದರೆ, ಈಗ ಯಾವುದೇ ಕೂಡ ಹಂಗೆ ಹಂಗೆ ಆಗ್ತಾ ಇರೋದು. ದಿನ ಹೋದಂಗೆ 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 ಆ ಸಂಪ್ರದಾಯ ಅದು ಗಟ್ಟಿಕೊಳ್ತಾ ಹೋಗೋದು. ಅದರ ಒಂದು ಮುಖ್ಯವಾದಂಥ ಒಂದು ಮೂಲವಾಗಿರುವಂಥ ಆ ಒಂದು ಉದ್ದೇಶವನ್ನೇ ಮೆರ್ ಮರೆತುಬಿಟ್ಟು ಅದು ಜಾತಿಯಾಗಿ ಕುಂತು ಬಿಡ್ತದೆ ನೋಡ್ರಿ. ಹಾಗೆ ಈ ಜಂಗಮ ಅನ್ನುವಂಥದ್ದು ಕೂಡ, ಇದು ಜಂಗಮ ಅಂತಂದ್ರೇನು ಬಸವಣ್ಣವರೇ ಹುಟ್ಟಾಕಿದ್ರು ಶಬ್ದ ಅಂತಲ್ಲ, ಅದು ಎಲ್ಲ ಕಡೆಯಿಂದಲೂ ಒಂದು ವಿಷಯಗಳನ್ನು ಸೇರಿಸಿ ಹೇಗೆ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು ಅದೇ ಪ್ರಕಾರವಾಗಿ ಬಸವಣ್ಣವರು ಕೂಡ ಭಾಳಷ್ಟು ಓದಿದ್ದಾರೆ ಓದಿದ್ದಾರೆ ಅದನ್ನೆಲ್ಲದರಿಂದಲೂ ಆಯ್ದುಕೊಂಡು ನಿಷ್ಕರ್ಷ ಮಾಡಿ ಸಮಾಜವನ್ನು ಒಟ್ಟಾಗಿ ಇಡಿಯಾಗಿ ಅದನ್ನು ಕೂಡಿಸುವಂಥ ಕೆಲಸ, ಅದರಲ್ಲಿರುವಂಥ ಭೇದಗಳನ್ನು ತೆಗೆದು ಒಗೆಯುವಂಥ ಕೆಲಸ ಮಾಡಿದ್ರಲ್ಲ, ಅದು ಭಾಳ ಒಂದು ದೊಡ್ಡ ಕೆಲಸ. ಅಂಥ ಒಂದು ಕೆಲಸವನ್ನು ಪ್ರತ್ಯಕ್ಷವಾಗಿ ನಿದರ್ಶನವಾಗಿ ನಡತೆಯಲ್ಲಿ ತಂದ್ರಲ್ಲ, ಅದನ್ನು ಕ್ರಿಯಾಶೀಲಗೊಳಿಸಿದ್ರಲ್ಲ, ಇದಕ್ಕೆ ಭಾಳ ಮಹತ್ವ. ಸುಮ್ಮನೆ ಹೇಳಿಬಿಟ್ಟು ಹೇಳಿಬಿಟ್ಟು ನೋಡೋದು ಬಿಟ್ಟು ಬರೆದು ಬಿಟ್ಟು ಭಾಳ ಜನ ಹೋಗಿದ್ದಾರೆ. ಆದರೆ ಪ್ರತ್ಯಕ್ಷವಾಗಿ ಆ ಒಂದು ನಿಟ್ಟಿನಲ್ಲಿ ನಡೆಸಿದರು ಬಸವಣ್ಣವರು. ಅದಕ್ಕೆ ಅಂಥ ಒಂದು ಜಂಗಮರು ಅನ್ನುವಂಥ ಒಂದು ಶಬ್ದವನ್ನು ಕೊಟ್ಟು, ಭಾಳ ಗ್ರೇಟ್ ಶಬ್ದದು. ಎಲ್ಲ ಯುವಕರಿಗೆ ಅವರಿಗೆ ಒಂದು ಮಿಷನರಿಗಳಂತೆ ಧರ್ಮ ಪ್ರಚಾರ ಮಾಡಲಿಕ್ಕೆ ಅವರು ಕಳಿಸ್ತಿದ್ರು. ಅವರಿಗೊಂದು ಲಾಂಛನವನ್ನು ಹಾಕಿಬಿಟ್ಟು ಧರ್ಮ ಪ್ರಚಾರ ಮಾಡಲಿಕ್ಕೆ ಕಳಿಸ್ತಾ ಇದ್ದಂಗೆ ಎಲ್ಲರೂ ಭಾಳ ಆನಂದದಿಂದ ಎಲ್ಲ ಕಡೆ ಒಂದು ಯುವಕರು ಹೋಗ್ತಿದ್ರು. ಏನೋ ಒಂದು ಮಳೆಯೋ ಬಿಸಿಲೋ ಕಷ್ಟೋ ನಷ್ಟೋ ಹೋಗ್ತಿದ್ರು ಅವರು. ಜನರಿಗೆ ಎಚ್ಚರಿಸ್ಬೇಕು, ಜನರಿಗೆ ಇದರಿಂದ ಮೇಲೆತ್ತಬೇಕು, ಈ ಒಂದು ಉದ್ದೇಶ ನಮ್ಮ ಉದ್ದೇಶ ಈಡೇರಬೇಕು ಅಂತ ಎಲ್ಲದರಲ್ಲಿಯೂ ಎಲ್ಲರಲ್ಲಿಯೂ ಕೂಡ ಆ ಒಂದು ತಳಮಳ ಲವಲವಿಕೆ, ಆ ಒಂದು ಈ ಒಂದು ಧರ್ಮವನ್ನು ರೂಪ ಕೊಡುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ದುಡಿಮೆ ಅಪಾರ, ಅಸಾಮಾನ್ಯವಾಗಿರುವಂಥದ್ದು. ಅದಕ್ಕೆ ಅಂಥ ಒಂದು ನಿಟ್ಟಿನಲ್ಲಿ ಆ ಜಂಗಮರೆಲ್ಲ ನೀವೆಲ್ಲ ಕಡೆಗೂ ಕೂಡ ಪ್ರಚಾರಕ್ಕೆ ಹೋಗ್ರಿ, ಅಲ್ಲಲ್ಲಲ್ಲಿ ನೀವು ಮತ್ತೆ ತಿರುಗಿ ಬಂದ್ರೆ ಅವ್ರಿಗೆ ಹೇಳೋರು ಯಾರು, ಅಲ್ಲೇ ನೀವು ಸಂಸಾರ ಹುಡ್ಕೊಂಡು ಇರ್ರಿ ಅಂದಿದ್ರಿಂದ ಬಸವಣ್ಣನವ್ರ ಸುತ್ತಮುತ್ತಲೇ ಜಂಗಮ ಜಾತಿ ಅದ ರೀ, ಗೊತ್ತೇನಾ? ಅವ್ರಿಗೆ ಇನ್ನೊಂದು ಏನಂತಾರೆ ಗೊತ್ತೇನಾ? ಅಯ್ಯಗಳು, ಐಗೋಳು, ಐಗೋಳು ಅಂತಾರೆ. ಆ ಅಯ್ಯಗಳು ಯಾರ್ದಿಂದ ಬಂತ ಶಬ್ದ ಹೇಳ್ರಿ? ಬಸವಣ್ಣನವರು ಪ್ರತಿ ಪರ ಪ್ರತಿ ಶಬ್ದದಲ್ಲಿ ಕೂಡ ನುಡಿ ನುಡಿಗೂ ಕೂಡ ಎನ್ನಯ್ಯಗಳು, ಎನ್ನಯ್ಯನ ಕೈ ನೊಂದಿತ್ತು, ಆ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ನುಲಿಯ ಚಂದಯ್ಯ, ಆ ಅಯ್ಯ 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 ಅನ್ನುವಂಥ ಶಬ್ದ ಭಾಳಷ್ಟು ತಂದ್ರವರು. ಇವರೆಲ್ಲ ಬಂದಾಗ ಅಯ್ಯಗಳು ಬಂದಿದ್ದಾರೆ, ಅವ್ರಿಗೆ ಪ್ರಸಾದಕ್ಕೆ ಇಕ್ರಪ್ಪ, ಅವ್ರು ಭಾಳ ದೂರದಿಂದ ಬಂದಿದ್ದಾರೆ, ಎಲ್ಲ ಪ್ರಚಾರ ಮಾಡಿಕೊಂಡು ಅಂತ ಹೇಳೋರು. ಅಯ್ಯಗಳು, ಈ ಅಯ್ಯ ಅನ್ನುವಂಥ ಶಬ್ದ ಶತಸಿದ್ಧವಾಗಿ ಬಸವಣ್ಣನಿಂದ ಬಂತು ಅಂತ ಯಾರೇ ಸಂಶಯ ಇಲ್ಲದೆ ನಂಬಬಹುದು. ಅಂಥ ಅಯ್ಯಗಳೇ ಇವತ್ತು ಜಂಗಮರು, ನಾವು ಜಂಗಮ ಜಾತಿಯವರು ಅಂತ ಗಟ್ಟಿಯಾಗಿ ಕುಂತರು. ಮೊದಲು ಕೂಡ ಕೆಲವೊಂದು ಎಲ್ಲರ ಒಂದೊಂದು ಒಂದು ಶೈವ ಮಠಗಳು ಕೆಲವೊಂದು ಇದ್ದು, ಅದರಲ್ಲಿ ಜಾತಿಯ ಒಂದು ಜಂಗಮರೇ ಇರಬೇಕು ಅಂತೇನು ಇರಲಿಲ್ಲ. ಈಗ ನೋಡ್ರಿ ಎಷ್ಟೋ ಕಡೆ ಇನ್ನೊಂದು ಹೇಳ್ಬೇಕಂತಂದರೆ, ಯಾವ ಆಂಧ್ರ ಪ್ರದೇಶದ ಆರಾಧ್ಯರು, ಆಂಧ್ರ ಪ್ರಶ ಪ್ರದೇಶದ ಆರಾಧ್ಯರು ಬಂದು ಇಲ್ಲಿ ನಮ್ಮ ಮಠಗಳನ್ನು ಆಕ್ರಮಿಸಿಕೊಂಡ್ರು. ಒಂದು ಸಲ ಮೈಸೂರದ ಒಂದು ರಾಜ, ಮೈಸೂರದ ರಾಜ ಚಾಮರಾಜ ಒಡೆಯರ ಯಾರೋ ಇರ್ಬೋದು ಹಿಂದಿನ ಒಂದು ರಾಜ, ಅವನು ಈ ಒಂದು ಬ ಭೂಮಿಯ ಮೇಲೆ ತೆರಿಗೆಯನ್ನು ಹೇಳಿದ ಹೇರಿದಾಗ ಭಾಳಷ್ಟು ನಮ್ಮ ಈ ಜಂಗಮರು ಬಸವತತ್ವ ಪ್ಯೂವರ್ ಇದ್ದರು. ಅವರೆಲ್ಲರೂ ಅದು ತೆರಿಗೆಯನ್ನು ಹೇರಿದಾಗ ವಿರೋಧ ಮಾಡಿದರು. ಅವರು ಹಾಗೆ ವಿರೋಧ ಮಾಡೋದೇ ಬಿಡಲಿಲ್ಲ. ಆವಾಗ ಅವರನ್ನು ಒಂದು ಈ ವಿಶಾಲ ವಿಶಾಲಾಕ್ಷ ಪಂಡಿತ್ ಅಂತ ತಿಳ್ಕೊಂಡು ಅವ್ರನ್ನ ಕರೆಸ್ಬಿಟ್ಟು ಮೀಟಿಂಗ್ ಮಾಡೋಣ ಬರ್ರಿ, ಎಲ್ಲರೂ ಒಂದು ಈ ಸಮಸ್ಯೆಗೆ ಪರಿಹಾರ ಹುಡ್ಕೊಂಡು ಬರ್ರಿ ಅಂತ ತಿಳ್ಕೊಂಡು ಕರೆದ್ಬಿಟ್ಟು ಇಬ್ಬಿಬ್ಬರಿಗೆ ಒಳಗೊಯ್ದು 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 ಅವ್ರನ್ನ ಅಲ್ಲಿ ರುಂಡಗಳನ್ನು ಕಡಿದು ಅವ್ರನ್ನ ಅಂತ್ಯ ಮಾಡ್ತಿದ್ರು. ಮತ್ತೆ ಇಬ್ರಿಗೆ ಕರಿತಿದ್ರು, ಏನೋ ನಮಗೂ ಕೂಡ ಚರ್ಚೆ ಮಾಡೋಕ್ಕೆ ಕರಿತಾರಂತ ಹೀಗೆ ಅವರು ಹೋಗ್ತಿದ್ರು. ಹೀಗೆ ಒಂದು ನಾಲ್ಕುನೂರು ಐದುನೂರು ಜನ ಹೋದ ಬಳಿಕ ಉಳಿದವರಿಗೆ ಸಂಶಯ ಬಂತು. ಅವರು ಅವರು ಅಲ್ಲಿಂದ ಹೋಗಿ ಹೋಗಲಾರ್ದೆ ಎಲ್ಲರೂ ಕೂಡಿ ಹೋಗಿ ಅಲ್ಲಿ ನಡೆದಂಥ ಒಂದು ಕಾರ್ಯಗಳನ್ನು ಗದ್ದಲ ಮಾಡ್ತಾರೆ ಹೊರಗೆ ಮಾಡಿ ಅಲ್ಲಿ ಏನು ನಡೆದೈತಿ ಅಂತ ಹೋಗಿ ನೋಡ್ತಾರೆ. ಈ ಥರ ಆಗಿತ್ತು. ಅದಕ್ಕೆ ಆ ಮಠಗಳು ಖಾಲಿ ಬಿದ್ದೀವಿ ನೋಡ್ರಿ. ಅದಕ್ಕೆ ಆಂಧ್ರ ಪ್ರದೇಶದ ಆರಾಧ್ಯರು ಬಂದು ಅದಕ್ಕೆ ಆ ಮಠವನ್ನು ಆಕ್ರಮಿಸಿಕೊಂಡ್ರು. ಅವರು ಒಂದು ಹಿಂದಿನ ಕಾಲದಲ್ಲಿ ಬ್ರಾಹ್ಮಣರವರು, ಅಂಥ ಬ್ರಾಹ್ಮಣರು ಆರಾಧ್ಯರು ಬ್ರಾಹ್ಮಣರವರು ಅವರು ಬಂದು ನಾವು ಜಂಗಮರು ಅಂತ ಹೇಳಿ ಕುಂತರು. ಏನೋ ಮೊದಲಿನವರು ಈ ಲಿಂಗಾಯತಕ್ಕೆ ಒಡಂಬಡಿಕೆ ಮಾಡಿಕೊಂಡ್ರು. ಬಸವಣ್ಣವ್ರದ ಒಂದು ತತ್ವ ಅವರಿಗೂ ಕೂಡ ಹಿಡಿಸಿತ್ತು ಕಾಣ್ತದೆ. ಆದರೂ ಕೂಡ ಎಷ್ಟೋ ಜನರು ಕುತಂತ್ರಿಗಳಿದ್ರು ಅದ್ರೊಳಗೆ. ಅದಕ್ಕೆ ಅವರು ಮತ್ತೆ ಇದನ್ನೇ ಹಿಡ್ಕೊಂಡು ಇದು ಬಿಡ್ಲಿಕ್ಕೆ ತಯಾರಿಲ್ಲ ಅವರು, ಲಿಂಗಾಯತ ಬಿಡ್ಲಿಕ್ಕೆ ತಯಾರಿಲ್ಲ, ಬಸವ ಧರ್ಮ ಬಿಡ್ಲಿಕ್ಕೆ ತಯಾರಿಲ್ಲ. ಯಾಕಂತಂದರೆ ಇದು ಅಷ್ಟೊಂದು ಸ್ಟ್ರಾಂಗ್ ಆಗಿರುವಂಥ ಶಕ್ತಿಯುತ ಬಲಯುತವಾಗಿರುವಂಥ ಒಂದು ತತ್ವ ಇರೋದ್ರಿಂದ ಇದನ್ನು ಇದಕ್ಕೆ ಎಲ್ಲರೂ ಆಕರ್ಷಿ ಆಕರ್ಷಿತರಾಗಿ ಬರೋದ್ರಿಂದ ಇಂಥ ವಚನಗಳ ಸಾ ಸಿದ್ಧಾಂತ ಅವರು ಬಿಟ್ಟು ಹೋಗಿದ್ರಿಂದ ಅಂಥ ವಚನಗಳನ್ನು ಹೇಳಿಕೊಂಡು ಜನರಿಗೆಲ್ಲ ಆಕರ್ಷಣೆ ಮಾಡೋಕ್ಕೆ ಅವ್ರಿಗೆ ಬೇಕಾಗಿತ್ತು. ಆದರೆ ಮತ್ತೆ ಎಲ್ಲವನ್ನು ತಮ್ಮ ಒಂದು ಹಿಂದಿನ ಭೇದ ಬುದ್ಧಿಯನ್ನು ಮತ್ತು ಆ ವೈದಿಕತೆಯನ್ನು, ಹೋಮ ಹವನಗಳನ್ನು, ಮತ್ತು ಚಂಡಿಕಿ ಜನಿವಾರ ಎಲ್ಲವನ್ನು ತಂದು ಹಿಂದಿನ ದೊಡ್ಡಿ ಬಾಗಲೇ ತಂದು ಮತ್ತೆ ಕಸ ಹಾಕಿದ್ರು ಅವರು. ಅದಕ್ಕೆ ಇನ್ನೊಂದು ಇದನ್ನು ಸ್ಪಷ್ಟೀಕರಣ ಮಾಡಲಿಕ್ಕೆ ವಚನಗಳು ಸಿಕ್ಕಿರಲಿಲ್ಲ ಬೇಗ, ಎಲ್ಲಿ ಎಲ್ಲಿಗೋ ಒಂದೊಂದು ಇದ್ದು ಜನರ ಬಾಯೊಳಗೆ ಉಳಿದಿದ್ದು. ಆದರೆ ಫಕೀರಪ್ಪ ಹಳಕಟ್ಟಿಯವರು ಅದನ್ನು ಸಂಶೋಧನೆ ಮಾಡಿ ಎಂಥ ಕಷ್ಟ ತಗೊಂಡ್ರಂತೀರಿ ನಿಮಗೆಲ್ಲ ಗೊತ್ತು. ಅಂಥ ಫಕೀರಪ್ಪ ಹಳಕಟ್ಟಿಯವರು ಆ ವಚನ ಸಾಹಿತ್ಯವನ್ನು ಹುಡುಕಿ ಅವರ ಹೊಲ ಮನೆ ಮಾರಿ ಪ್ರಿಂಟಿಂಗ್ ಪ್ರೆಸ್ ತಂದು ಆ ಮುದ್ರೆ ಮಾಡ್ತಾರೆ. ಮುದ್ರಣ ಮಾಡಿದಾಗ ಆ ವಚನಗಳು ನಮ್ಮ ಕೈಗೆ ಸಿಕ್ಕು ಅದರೆಲ್ಲ ಗೊತ್ತಾಗ್ತಾ ಹೋಯಿತು. ಆಮೇಲೆ ಮುಂದೆ ಆರ್ ಸಿ Hiremath ಅವರು, ಸುಂಕಾಪುರವರು, ಎಂಥ ಅನೇಕ ಸಂಸಿ ಭೂಸನೂರು ಮಠವರು, ತಿಪ್ಪೇರುದ್ರ ಸ್ವಾಮಿಗಳಂಥವ್ರು, ಹಾನಗಲ್ ಕುಮಾರಸ್ವಾಮಿಗಳಂಥವ್ರು, ಈ ಬಂತ್ನಾಳ ಶಿವಯೋಗಿ ಸಂಗನಬಸವ ಸ್ವಾಮಿಗಳಂಥವ್ರು, ಅಥಣಿ ಮುರುಗೇಂದ್ರ ಸ್ವಾಮಿಗಳಂಥವ್ರು, ಯಡಿಯೂರು ಸಿದ್ಧಲಿಂಗೇಶ್ವರ ಅಂಥವ್ರು, ಯಾವ ಷಣ್ಮುಖ ಶಿವಯೋಗಿ ಜೇವರ್ಗಿ ಅಂಥವ್ರು ಎಲ್ಲರೂ ಆ ಬಗ್ಗೆ ಭಾಳಷ್ಟು ಸರ್ಚ್ ಮಾಡಿದ್ರು ಅಂತ ಹೇಳಬೇಕಾಗ್ತದೆ. ಮತ್ತು ಪ್ರೌಢ ದೇವರಾಯನ ಕಾಲದಲ್ಲಿ ಹದಿನೈದನೇ ಶತಮಾನದಲ್ಲಿ ಕೂಡ ಇದಕ್ಕೆ ಮತ್ತೆ ಪುನರುತ್ಥಾನ ಮಾಡುವಂಥ ಒಂದು ಕಾರ್ಯ ಆಯಿತು ಅಂತ ಹೇಳಬೇಕಾಗ್ತದೆ. ಅದಕ್ಕೆ ಇದನ್ನು ಆಗ್ತಾ ಆಗ್ತಾ ಬಂದಿದ್ದರಿಂದ ಫಗು ಹಳಕಟ್ಟಿಯವರು ವಚನ ಸಾಹಿತ್ಯ ಮೇಲೆ ತೆಗೆದಿದ್ದರಿಂದ ಅದು ಲಿಂಗಾನಂದ ಅಪ್ಪಾಜಿ ಅಂಥವರು ಭಾಳ ಒಂದು ಈ ಸಿಂಹ ಗರ್ಜನೆಯಿಂದ ಎಲ್ಲ ಕಡೆಗೆ ಪ್ರವಚನ ಮಾಡಿ ಅದನ್ನು ಎಲ್ಲ ಹೊರಗೆ ತೆಗೆದು ಚೆಲ್ಲಿದ್ರಲ್ಲ, ಆಗ ಇದು ಮತ್ತೊಮ್ಮೆ ಜಾಗೃತ ಆಯಿತು. ಅದಕ್ಕೆ ಮತ್ತೆ ಇದನ್ನು ಮತ್ತೆ ಇದಕ್ಕೆ ಗ್ಲಾನಿ ತಂದಿಡಬೇಕು, ಇದಕ್ಕೆ ಮತ್ತೆ ಮುಸುಕು ಹಾಕಬೇಕು ಅಂತ ತಿಳ್ಕೊಂಡು ಕೆಲವೊಬ್ಬರು ಪ್ರಯತ್ನಗಳು ನಡೀತಾ ಇವೆ. ಆದರೆ ಬಸವಣ್ಣನವರ ಒಂದು ಕಾಲದಲ್ಲಿ ಜಂಗಮರು ಹುಟ್ಟಿದ್ದು ಅದು ಮಿಷನರಿಗಳು ಥರ, ಅವರು ಧರ್ಮ ಪ್ರಚಾರಕರ ಥರ. ಆ ಜಂಗಮರು ನಿಮಗೆಲ್ಲ ಉಪದೇಶ ಮಾಡ್ತಾರೆ, ಅವರಿಗೆ ಭಾಳ ಗೌರವ ಕೊಡಬೇಕು. ಜಂಗಮ ಅಂತಂದರೆ ಅವನು ಆತ್ಮಜ್ಞಾನ ಮಾಡಿಕೊಳ್ಳಿಕ್ಕೆ ಹೊರಟಂಥ ಮಹಾನ್ ಯೋಗಿ, ಅವನಿಗೆಲ್ಲರೂ ಪ್ರಾಧಾನ್ಯತೆ ಕೊಡಬೇಕು. ಆ ಒಂದು ನೀವು ಬೆಳೆದಿದ್ದು ಕೊಡಬೇಕು, ಮನೆಗೆ ಊಟಕ್ಕೆ ಕರಿಬೇಕು, ಹಾಗೆಲ್ಲ ಹೇಳ್ತಿದ್ರು. ಕೆಲವು ಜನರಿಗೆ ಏನು ಮಾಡಿದ್ರು, ಈ ಒಂದು ವಿರಕ್ತ ಮಠ ಅಂದರೆ ಶೂನ್ಯ ಸಂಪಾದನೆ ಒಂದು ಸಂಪ್ರದಾಯ. ಆ ಒಂದು ವಿರಕ್ತ ಮಠವನ್ನು ಎಲ್ಲ ಕಡೆಗೂ ಮಾಡಿ ಅಲ್ಲಿ ನಿರಂಜನ ಜಂಗಮ ಮೂರ್ತಿಯನ್ನು ಕೂಡಿಸಿದ್ರು. ಮತ್ತು ಈ ಒಂದು ಮಿಷನರಿಗಳ ಥರ ಎಲ್ಲ ಕಡೆ ಪ್ರಚಾರ ಮಾಡುವಂಥವ್ರಿಗೆ ಗುರು ಸ್ಥಾನ ಕೊಟ್ಟು ಅವರಿಗೆ ಆ ಒಂದು ಗುರು ಅಂತ ತಿಳ್ಕೊಂಡು ಹೆಸರಿಸಿದರು. ಎಂತಿಷ್ಟು ಮನೆಗಳು ಅವರಿಗೆ ವಹಿಸಿಕೊಟ್ಟು ಅವರು ಉದ್ಧಾರ ಮಾಡಬೇಕು ಅಂತ ಹೇಳಿದರು. ಹಾಗೆ ಈ ಒಂದು ಮಲ್ಲಿಕಾರ್ಜುನ ಪಂಡಿತಾರಾಧ್ಯರು ಶ್ರೀಶೈಲದವರು, ಅವರು ಕೂಡ ಹಿರಿಯ ಸಮಕಾಲೀನರು ಬಸವಣ್ಣವ್ರದ್ದು. ಈಗ ಸಿದ್ದರಾಮ ಹುಟ್ಟುವಂಥ ಸೂಚನೆ ಹೇಳಿದರು ರೇವಣ ಸಿದ್ದೇಶ್ವರು, ಅವರು ಕೂಡ ಹಿರಿಯ ಸಮಕಾಲೀನರು. ಸ್ವಲ್ಪ ಅವರ ಮಗ ರುದ್ರಮುನಿ ದೇವ ಶರಣರಲ್ಲಿ ಬಂದರು. ಬಂದಾಗ ಒಂದು ಕಡೆ ಹೇಳ್ತಾರೆ, ಚನ್ನಬಸವಣ್ಣವ್ರ ಶಿಷ್ಯ ರುದ್ರಮುನಿ ದೇವ ಗುರುವಿನ ಆದೇಶದಂತೆ, ಚನ್ನಬಸವಣ್ಣವರ ಆದೇಶದಂತೆ ಬಾಳೆಹೊನ್ನೂರಿನಲ್ಲಿ ಪೀಠವನ್ನು ಸ್ಥಾಪಿಸಿ ಆ ಗುರುಪೀಠದ ಮೇಲೆ ರುದ್ರಮುನಿ ದೇವರು ಏರಿದರು ಅಂತ ತಿಳ್ಕೊಂಡು ಅವರ ಒಂದು ಮಠ ಕಲ್ಯಾಣದಲ್ಲಿರೋದು ಕೂಡ ನಾವು ನೋಡ್ತೀವಿ. ಹಾಗೆಯೇ ಈ ಒಂದು ಇದನ್ನು ಯಾರು ಹೇಳಿದ್ದಾರೆ ಚನ್ನಬಸವಣ್ಣವ್ರ ಆದೇಶದಂತೆ ಬಾಳೆಹೊನ್ನೂರದಲ್ಲಿ ಮಾಡಿದ್ರು ಅಂತ? ಪ್ರೊಫೆಸರ್ ಎಮ್ ಆರ್ ಸಾಕ್ರೆ ಸಾಕ್ರೆಯವರು ಇಂಗ್ಲೀಷ್ ವಿದ್ ವಿಜ್ಞಾನಿ, ಇದನ್ನು ಸಂಶೋಧನೆ ಮಾಡಿ history and philosophy of Lingayat religion ಅಂತ ಅನ್ನುವಂಥ ಒಂದು ಪುಸ್ತಕದಲ್ಲಿ ಈ ವಿಷಯವನ್ನು ಅವ್ರು ಹೇಳಿದ್ದಾರೆ. ಹಾಗೆಯೇ ಈ ಒಂದು ಹದಿನೆಂಟುನೂರ ನಲವತ್ತರಲ್ಲಿ ಪಿ ಸಿ ಬ್ರೌನ್ ಅನ್ನೋರು ಬರೀತಾರೆ, ಈ ವೀರಶೈವ ಆರಾಧ್ಯರು ಆಂಧ್ರದ ಜಂಗಮರು ಅಂತ ಅವರು ಬರೆದಿದ್ದಾರೆ. ಮಲ್ಲಿಕಾರ್ಜುನ ಪಂಡಿತಾರಾಧ್ಯರು ಕೂಡ ಬ್ರಾಹ್ಮಣರೇ ಆಗಿದ್ದರು. ಇವತ್ತು ನಾವೇನು ಜಂಗಮ ಪೀಠ ಅಂತ ತಿಳ್ಕೊಂಡಿವಲ್ಲ ಶ್ರೀಶೈಲ, ಅದು ಮಲ್ಲಿಕಾರ್ಜುನ ಪಂಡಿತಾರಾಧ್ಯರು ಜಂಗಮರು. ಹಾಗೆ ಇನ್ನೊಂದಂತಂದ್ರೆ ಮತ್ತೆ ಬಂತು ನೋಡ್ರಿ ಈ ಒಂದು ಯಾವ ಹತ್ತೊಂಬತ್ತು ನೂರ ಮೂವತ್ತೈದರೊಳಗೆ ಒಂದು ಆದೇಶ ಹೊರಡಿಸಿದ್ರು. ಇವ್ರದ್ದೆಲ್ಲ ಒಂದು ಏನು ಇವರಿಗೆ ಬಿದ್ದಿತ್ತು ಕುದಿ ಅಂತಂದ್ರೆ, ವಚನ ಸಾಹಿತ್ಯ ಮೇಲೆ ಬಂದಿರಲಿಲ್ಲ, ನಿ ನಿಚ್ಚಳವಾಗಿ ಈ ಧರ್ಮ ಏನು ಹೇಳ್ತದಂತ ಗೊತ್ತಾಗಿರಲಿಲ್ಲ. ನೀವು ಬ್ರಾಹ್ಮಣರದೊಳಗೆ, ನೀವು ಬ್ರಾಹ್ಮಣರು ಸಾವನೇನ್ರಿ? ಹೌದ್ರಿ, ಬ್ರಾಹ್ಮಣರು ನಾವು ಒಂದೇ ರೀ, ಅದಕ್ಕೇನು ಮ ಎರಡು ಮಾತಿಲ್ಲ. ಹಾಗಾದರೆ ಬ್ರಾಹ್ಮಣರು ನೀವು ಒಂದೇ ಅಂದಾಗ ಮತ್ತು ನಿಮ್ಮಲ್ಲಿ ಈ ಒಂದು ಚಾತುರ್ವರ್ಣಗಳು ಇವೆಲ್ಲ ಬೇಕಲ್ರಿ ಅಂತ ಅಂದಾಗ, ನಾವು ಜಂಗಮರು ಬ್ರಾಹ್ಮಣರ ಸಮ ಅಂತಂದಾಗ ನಿಮಗೆ ಜನಿವಾರ ಎಲ್ಲಿದೆ ಅಂತ ಹೇಳಿದಾಗ, ನಾವು ಲಿಂಗಿ ಬ್ರಾಹ್ಮಣರಿದ್ದೇವ್ರಿ ಅಂತ ತಿಳ್ಕೊಂಡು ಲಿಂಗಾಕಾರದ ದಾರ ಜನಿವಾರ ಕೆಳಗೆ ಲಿಂಗ ಅಂತ ತಿಳ್ಕೊಂಡು ಹೇಳಿದರು. ಹಗ್ಗ ಕೊಟ್ಟು ಕೈ ಕಟ್ಕೊಂಡ್ರು. ಇವರು ಕೆಲವೊಂದು ಈ ನಮ್ಮಲ್ಲಿರುವಂಥ ಪಂಗಡಗಳು, ಪಂಗಡ ಉಪಪಂಗಡಗಳೇನು ಉದ್ಯೋಗದ ಮೇಲೆ ಬಂದಿದ್ದಲ್ವ ಜಾತಿ, ಅವರನ್ನು ಚಾತುರ್ವರ್ಣದಲ್ಲಿ ಅವರು ಇವ್ರನ್ನ ಡಿವೈಡ್ ಮಾಡಲಿಕ್ಕೆ, ಇವ್ರನ್ನ ಭಾಗ ಮಾಡಲಿಕ್ಕೆ ನೋಡಿದರು. ಆವಾಗ ಯಾವ ತರಳಬಾಳ ಜಗದ್ಗುರುಗಳ ಒಂದು ಶಿಷ್ಯರಾಗಿರುವಂಥ ಸಿದ್ಧಲಿಂಗ ಸ್ವಾಮಿಗಳು ಇದನ್ನು ನಿಲ್ಲಿಸಿದರು ಅಂತ ಬರ್ತದೆ. ಹಾಗೆ ಇಂಥ ಒಂದು ಹುನ್ನಾರಗಳು ನಡೆದು ಈ ಒಂದು ಲಿಂಗಾಯತ ಧರ್ಮಕ್ಕೆ ಗ್ಲಾನಿ ತಂದರು. ಅಂದಿನ ಹಿಡಿದನು ಕೂಡ ಈ ಒಂದು ಬಸವಣ್ಣನವರ ಸುತ್ತಮುತ್ತಲೇ ಇದೇ ಪರಿಸರದಲ್ಲಿ ಜಂಗಮ ಜಾತಿ ಇರೋದ್ರಿಂದ ಅದು ಬಸವಣ್ಣನವರೇ ಮಾಡಿದ್ದು ಅಂತ ತಿಳ್ಕೊಬೇಕು. ಅದಕ್ಕೆ ಮಠಗಳು ಕೂಡ ಈ ಕಡೆಗೇ ಹೆಚ್ಚಾಗಿರೋದು, ಎಲ್ಲ ಕಡೆಗೆ ಬ್ರಾಹ್ಮಣ ಮಠಗಳಿವೆ. ಅದಕ್ಕೆ ನಾವೇನು ಕಾಶಿಯಲ್ಲಿ ಕಾಶಿಯಲ್ಲಿ ಯಾರು ಲಿಂಗವಂತರೂ ಇಲ್ಲ, ಯಾರು ಜಂಗಮರೂ ಇಲ್ಲ. ಇಲ್ಲಿಂದ ಹೋಗಿ ಅವರು ಮದನ್ ಮೋಹನ್ ಮಾಲ್ವೀಯ ಅವರು ಸಂಸ್ಕೃತ ಕಲಿಯೋಕೆ ಜಾಗ ತಗೊಂಡ್ರು. ಅಲ್ಲಿ ಹೋಗಿ ಇವರು ಠಿಕಾಣಿ ಊರಿ ಇದೊಂದು ನಮ್ಮ ಒಂದು ಜಗದ್ಗುರು ಪೀಠ ಅಂತಂದರು. ಆ ಪೀಠಕ್ಕೆ, ಕಾಶಿ ಪೀಠಕ್ಕೆ ಅದೊಂದು ಜ್ಞಾನಪೀಠ ಅಂತ ಕರೆದ್ರು. ಅಲ್ಲಿ ಯಾರೂ ಯೋಗಿಗಳು ಇರಲಿಲ್ಲ. ಅದೊಂದು ಐದನೇದು ಜೋಡಿಸಿದ್ರು. ಉಳಿದ ನಾಲ್ಕು ಕಡೆ ಆ ಒಂದು ಒಬ್ಬರು ಒಂದು ನಾಲ್ಕು ಜನ ಶಿವಯೋಗಿಗಳು ಇದ್ದರು. ಅದಕ್ಕೆ ಆ ಥರ ಈ ಇವರು ಈ ಒಂದು ಧರ್ಮವನ್ನು ಈ ಥರ ತಿರುಚಿ ಇವತ್ತು ಏನಾಗ್ತಾಯಿದೆ ಅಂತಂದರೆ, ಇವತ್ತು ಇದು ಬಸವಣ್ಣವರು ಕೂಡ ಬ್ರಾಹ್ಮಣರಿದ್ದರು, ಬಸವಣ್ಣವರು ಕೂಡ ಹಿಂದೂಗಳೇ, ಬಸವಣ್ಣನವರು ನಮಗೆ ಬಿಟ್ಟು ಹೆಂಗಿರ್ತಾರೆ, ಬಸವಣ್ಣನವರು ಕೂಡ ವೇದೊಂದೆಲ್ಲ ತಗೊಂಡಾರ, ಹಂಗೆ ಹಿಂಗೆ ಮಾರಾಯ ಎಂಥ ಯುದ್ಧ, ಎಂಥ ಶಕ್ತಿ ಹಚ್ಚಿದ್ರು ಬಸವಣ್ಣವರು, ಎಂಥ ಹೋರಾಟ ಮಾಡಿದರು ಈ ವೈದಿಕತೆ ಜೊತೆಗೆ. ಇದನ್ನು ವಿರೋಧಿಸಿ ಈ ಒಂದು ಗ್ರಂಥಿ ಏನೇ ಹೇಳಿ ನಿಮ್ಮ ಒಂದು ನಡತಿಗಳು ನೋಡಿದರೆ, ರಾಮಾಯಣ ಮಹಾಭಾರತ ನಡತಿಗಳು ಇವತ್ತು ಕೂಡ ನಿಮ್ಮಲ್ಲಿರುವಂಥ ನಡತಿಗಳು, ಹೋಮ ಹವನ, ಚಾತುರ್ವರ್ಣಗಳು, ಜಾತಿ ಭೇದಗಳು, ಹೆಣ್ಣು ಮಕ್ಕಳಿಗೆ ಕೀಳಾಗಿ ಕಾಣೋದು, ಇವನ್ನೆಲ್ಲ ನೋಡಿದರೆ ಬಸವಣ್ಣನವರು ಈ ಧರ್ಮದಾಗ ಬರ್ಲಿಕ್ಕೆ ಹೆಂಗೆ ಸಾಧ್ಯ ಆಗ್ತದ್ರಿ? ಆಗೋದಿಲ್ಲ, ಎಂದಿಗೂ ಆಗೋದಿಲ್ಲ. ನೀವು ವಾಸ್ತವಿಕವಾಗಿರುವಂಥದ್ದನ್ನು ನೋಡ್ರಿ, ಅದ್ರನ್ನು ತಗೊಂಡ್ರು, ಇದ್ರಾಗ ಬರೆದ್ರು, ಇದ್ರಾಗ ಹೇಳಿದರು, ಅದಲ್ಲ. ಅದು ಎಲ್ಲವೂ ಕೂಡ ಕೆಲವೊಂದು ನಿಮ್ಮ ಒಂದು ಕಲ್ಪನೆ, ಅದಕ್ಕೆ ಎಣಿಕೆ. ಎಲ್ಲರನ್ನ ಒಂದು ಮಾಡಬೇಕು, ಹಿಂದೂ ರಾಷ್ಟ್ರ ಮಾಡಬೇಕು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂಸ್ತಾನದವ್ರು, ನಾವು ಹಿಂದೂಗಳೇ, ಆದರೆ ಹಿಂದೂ ಧರ್ಮದವರಲ್ಲ ಅಂತ ತಿಳ್ಕೊಳ್ಬೇಕು. ಅದಕ್ಕೆ ಇನ್ನೂ ಈ ಹಿಂದೂದ ಬಗ್ಗೆ ನನಗೆ ಮಾತಾಡೋದಿದೆ. ಈ ಒಂದು ಜಂಗಮ ಜಾತಿ ಈ ಥರ ಆಯಿತು, ಬಸವಣ್ಣನವರು ಅಂದಿದ್ದರಿಂದಲೇ ಅಯ್ಯಗಳು ಆದರು ಅಂತ ನಾವೆಲ್ಲ ತಿಳ್ಕೊಬೇಕು ಸ್ಪಷ್ಟವಾಗಿ ಅಂತ ಹೇಳ್ತಾ, ಅಂಥ ಜಾತಿಯವರೆಲ್ಲ ನಮ್ಮಪ್ಪವರು, ನಾವು Hiremath ಒಂದು ನೂರ ಎಂಟು ಬಸವನಾಮಾವಳಿ ಓದ್ಲಾರ್ದೆ ಶ್ರೀ ಮಹಾವೃಷ ಆದಿಪ ಬಸವಲಿಂಗ ಅಂತ ಹೇ ನೂರ ಎಂಟು ನಾಮಾವಳಿ ಹೇಳೇನೆ ಪೂಜೆ ಮಾಡ್ತಿದ್ರು ನಮ್ಮಪ್ಪವರು.
ಅದಕ್ಕೆ ಇಂಥ ಎಷ್ಟೋ ಸ್ವಾಮಿಗಳು ಶಿವನೇ ಬಸವ ಶಿವನೇ ಬಸವ ಅಂತ ನಾವು ಸಣ್ಣವರಿದ್ದಾಗ ಎಲ್ಲ ಪುರಾಣಗಳದಾಗ ಸಾಂಬ ಸದಾ ಶಿವ ಶ್ರೀ ಗುರು ಬಸವ ಲಿಂಗಾಯ ನಮಃ ಹಾಡಿಸಲಾರ್ದೆ ಪುರಾಣ ಹೇಳ್ತಿದ್ದಿಲ್ಲ. ಇಂಥ ಕೆಲವೊಂದು ಎಲ್ಲ ರೂಢಿಗಳನ್ನು ತಪ್ಪಿಸಿಬಿಟ್ಟು ಅವನ್ನ ಮುಚ್ಚಿಬಿಟ್ಟು ಬ್ರೈನ್ ವಾ ತಿಳಿಯಲಾರ್ದ ಜನರಿಗೆ ಬ್ರೈನ್ ವಾಶ್ ಮಾಡಿ ಇವತ್ತು ಎಂಥದ್ದು ತಂದು ಸೇರಿಸ್ತಾ ಇದ್ದಾರೆ. ಆ ಈ ಪ್ರಭಾವಿಯಾದಂಥ ಬಸವಣ್ಣವ್ರನ್ನ ತಮ್ಮೊಳಗೆ ತಗೋಬೇಕು ಅಂತ ಹವಣಿಸ್ತಿದ್ದಾರಲ್ಲ, ಇದು ಎಂದಿಗೂ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಅಂಥ ಬಸವಣ್ಣನವರು ಮಾಡಿರುವಂಥ ಒಂದು ಈ ಜಂಗಮ ತತ್ವ ಇದು ಜಾತಿಯಲ್ಲಿ ಮಾರ್ಪಾಟಾಗಿ ಇವತ್ತು ಜಾತಿ ಗಟ್ಟಿಗೊಂಡಿದೆ. ಅದನ್ನೆಲ್ಲರೂ ತಿಳ್ಕೊಳ್ಬೇಕು. ನಾವೆಲ್ಲರೂ ಒಮ್ಮೆ ಹುಟ್ತೀವಿ, ಒಮ್ಮೆ ಸಾಯ್ತೀವಿ, ಮತ್ತು ಮತ್ತೆ ಹುಟ್ತೀವಿ ಅನ್ನೋದು ನಮಗೆ ಗೊತ್ತಾಗಲ್ಲ. ಅದಕ್ಕೆ ಈ ಒಂದು ಜನ್ಮದಲ್ಲಿ ನಾವು ಒಂದು ಸಾರ್ಥಕ್ಯವನ್ನು ಕಂಡುಕೊಳ್ಳೋಣ, ಆತ್ಮಜ್ಞಾನದ ಕಡೆಗೆ ಹೋಗೋಣ. ನಾವು ಇನ್ನೊಂದು ಸಲ ಎಂಥ ಗೊಜನಾಗ ಬರಲಾರ್ದಂಗೆ ಹುಟ್ಟದಂಗೆ ಮಾಡ್ಕೊಳ್ಳೋಣ. ಅದಕ್ಕೆ ಅಂಥದ್ರ ಕಡೆಗೆ ನಾವೆಲ್ಲ ಹೋಗ್ಬೇಕಂತಂದರೆ ನಾವು ಎಲ್ಲ ಮಹಾತ್ಮರ ಮಹತ್ವದ ನುಡಿಗಳನ್ನು ಒಪ್ಪಿಕೊಳ್ಬೇಕು, ಅಪ್ಪಿಕೊಳ್ಬೇಕು. ಅದಕ್ಕೆ ನಾವು ಸಮಾನತೆಯನ್ನು ತರಬೇಕು, ನಾವು ನೀತಿಯಿಂದ ಗಳಿಸಬೇಕು, ಪ್ರೀತಿಯಿಂದ ಹಂಚಬೇಕು ಅನ್ನೋಂಥ ಬಸವಣ್ಣನವ್ರ ನುಡಿ ಎಂದು ಮರಿಬಾರ್ದು ಅಂತ ಹೇಳ್ತಾ ಈ ಕೇಳಿದ್ದಕ್ಕೆ ಧನ್ಯವಾದಗಳು. ಮಾತುಗಳಿಗೆ ವಿರಾಮ ಕೊಡೋಣ. ಶರಣು ಶರಣಾರ್ಥಿ.